ನೋಡಿಯಪ್ಪ ಇಲ್ಲ ಯಾವ ಬಿಜೆಪಿ ಸರ್ಕಾರ ಕೊಟ್ಟಿಲ್ಲ ಮೊದಲಿಂದನೂ ಕೂಡ ನಮ್ಮಲ್ಲಿರುವಂತ ಟೆಕ್ನಿಕಲ್ ನಮ್ಮ ಯುವಕರು ಅವತ್ತಿನ ಕೂಡ ಬಹಳ ಶಕ್ತಿಶಾಲಿಯಾಗಿದ್ದಾರೆ ವಿಜ್ಞಾನಿಗಳಿದ್ದಾರೆ ಅಂತ ಹೇಳಿ ನೆಹರ ಕಾಲದಿಂದ ಇದನ್ನ ಒಂದು ದೊಡ್ಡ ಬೇಸ್ ಮಾಡಿ ಕೊಟ್ಟಿದ್ದಾರೆ ಇಡೀ ದಕ್ಷಿಣ ಭಾರತದಲ್ಲಿ ಏರ್ ಬೇಸು ಏರ್ ಶೋ ಇವೆಲ್ಲ ಕೂಡ ನಮ್ಮ ಏನು ಈ ಹಾಲಿ ಏರ್ಪೋರ್ಟ್ ಬೆಂಗಳೂರು ನಗರದಲ್ಲೇ ಎರಡು ಏರ್ಪೋರ್ಟ್ ಇದೆ ಕೆಲಕಾತ ಒಂದು ಇಲ್ಲಿ ಇವೆಲ್ಲ ಕೂಡ ಮೊದಲಿಂದಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟಿದ್ದಾರೆ ಬೀದರ್ ಇದೆ ಬೇರೆ ಬೇರೆ ಕಡೆ ಎಲ್ಲ ನಮ್ಮ ಬೇಸ್ ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ ಅವರು ಚಂದ್ರಬಾಬು ನಾಯ್ಡು ಅವರು ಅವರು ಪೊಲಿಟಿಕಲಿ ಅವ್ರು ಏನ್ ಕೇಳ್ಕೊಳ್ತಾರೋ ಅದಕ್ಕೆ ನಾನು ಅದಕ್ಕೆ ವಿ ಡೋಂಟ್ ಅವ್ರು ಬೇಕಾದ್ರು ಮಾಡಿಸ್ಕೊಳ್ಳಿ ನಮ್ದೇನು ಅಭಿಪ್ರಾಯ ಇಲ್ಲ ವಿ ಡೋಂಟ್ ವಾಂಟ್ ಟು ಇನ್ವಾಲ್ ಇದೆ ಬೇರೆ ಪಕ್ಕದ ರಾಜಕೀಯ ಆಗ್ಬಾರ್ದು ಅಂತ ಹೇಳಿ ನಮ್ಗೇನ್ ಆಸೆ ಏನಿಲ್ಲ ನಮ್ಗೇನು ಅದಕ್ಕೆ ಅಡಚಣೆ ನಮ್ಮ ರಾಜ್ಯದ ಆಸ್ತಿ ಏನಿದೆ ನಮ್ಮ ರಾಜ್ಯದಲ್ಲಿ ಮೊದಲಿಂದ ಕೂಡ ಏನಿದೆ ಅದನ್ನ ನಮ್ಮ ಸರ್ಕಾರ ಅಟ್ ಎನಿ ಕಾಸ್ಟ್ ಆಫ್ ಟೈಮ್ ಇದು ನಮ್ಮ ಸ್ವಾಭಿಮಾನ ನಮ್ಮ ಆಸ್ತಿ ನಮ್ಮ ನವತ್ವಗಳು ನಮ್ಮ ಹಕ್ಕು ನಾವು ಅದನ್ನ ಉಳಿಸ್ಕೊಳ್ತೇವೆ ನಮ್ಮ ಎಂ ಬಿಗಳು ಸುಮ್ಮನೆ ಕೂತಿದಾರಾ ಇನ್ನ ಯಾರು ಏನು ಮಾತಾಡ್ತಾ ಇಲ್ಲ ಸೆಂಟ್ರಲ್ ಮಿನಿಸ್ಟರ್ ಯಾರು ಮಾತಾಡ್ತಾ ಇಲ್ಲ ಇವರು ಸಾಯಂಕಾಲದ ಎಲ್ಲ ಮಾತಾಡ್ಬೇಕು ಬಟ್ ಕರ್ನಾಟಕ ನಾವು ನಮ್ಮ ರಾಜ್ಯದ ಯಾವುದೇ ನವರತ್ನ ಕಂಪ್ನಿ ಇರ್ಬೋದು ಬಟ್ ಯಾವುದೇ ಕಂಪ್ನಿ ಅದು ಅದನ್ನ ಯಾವ ಕಾರಣಕ್ಕೂ ನಾವು ಬಿಟ್ಕೊಡೋ ಅಂತ ಪ್ರಶ್ನೆ ಇಲ್ಲ ನಾವು ಉಳಿಸ್ಕೊಳ್ತೀವಿ ರಕ್ಷಣೆ ಮಾಡ್ತೀವಿ ನಾನು ಆಮೇಲೆ ಮುಂದಕ್ಕೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ ಈಗ ನಾನು ಈಗ ನಾನು ಇನ್ನೂ ನಮ್ಮ ಚೀಫ್ ಮಿನಿಸ್ಟರ್ ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರ್ ಮಾತಾಡಿಲ್ಲ ಐ ಸ್ವೀಕ್ ಟು ದೆಮ್ ಅಂಡ್ ನಾವು ಮಾತಾಡ್ತೀನಿ ಹಿಂದೆ ಇದೇ ವಿಚಾರ ಬಂದಿತ್ತು ಯಾವಾಗ ಬಲ್ಪ್ ವಿಚಾರ ನಾವು ನಮ್ಮ ಪುನೀತು ಮತ್ತು ರಮ್ಯಾರನ್ನ ರಾಯಭಾರಿ ಮಾಡಿ ಮೈಸೂರಿನಲ್ಲಿ ನಾವು ಮಾಡಿದ್ದವ್ ಈಗ ಕುಂಬಳೆವ್ರನ್ನ ನಾನು ಇವತ್ತು ನಾನು ಕುಂಬಳೆ ಅವ್ರಿಗೆ ನಮ್ಮ ಫಾರೆಸ್ಟ್ ವಿಚಾರದಲ್ಲಿ ನಾನು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಮಾತಾಡಿದ್ದೀವಿ ಅವ್ರನ್ನ ಇದಕ್ಕೆ ಆಗಿ ನಮ್ಮ ಕುಂಬಳೆಯವ್ರ ಅನಿಲ್ ಕುಂಬ್ಳೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ ಅವರು ಒಪ್ಕೊಂಡಿದ್ದಾರೆ ಅವರು ಒಪ್ಕೊಂಡಿದ್ದಾರೆ ಇದನ್ನು ನಾನು ಇನ್ನ ಮಾತಾಡಿಲ್ಲ ನನ್ನ ಮಾತಾಟ್ಟು ನಾನು ತಿಳಿಸ್ತೀನಿ ನಮ್ ಸರ್ಕಾರ ಇನ್ನಾದ್ರೂ ಮಾಹಿತಿ ಪಡ್ಕೊಂಡು ತಗೋತೇನೆ ನಾನು